Hi hello ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಬಿಗ್ ಬಾಸ್ ಸೀಸನ್ 12ರ 50 ದಿನ ಪೂರೈಸ್ತಾ ಇದ್ದಂತೆ ಆಪ್ತರು ಶತ್ರುಗಳಾಗ್ತಾ ಇದ್ದಾರೆ, ಶತ್ರುಗಳು ಮಿತ್ರರಾಗ್ತಾ ಇದ್ದಾರೆ. ಇವತ್ತಿನ ಮೊದಲನೇ ಪ್ರೋಮೋದಲ್ಲಿ ಗಿಲ್ಲಿ ಮತ್ತು ರಘು ಮಧ್ಯೆ ಜಗಳ ಆಗಿದೆ. ಇನ್ನೊಂದರಲ್ಲಿ ರಕ್ಷಿತಾ ಕಾವ್ಯಾಳ ನಡುವೆ ಜಗಳ ಆಗಿ ಹೋಗ್ಬಿಡ್ತು. ಎಸ್, ಬಿಗ್ ಬಾಸ್ ಮನೆಯಲ್ಲಿ ನನಗೆ ನೀನು ಕಾಂಪಿಟೇಟರೇ ಅಲ್ಲ ಎಂದ ರಕ್ಷಿತಾ ಕಾವ್ಯಾಳ ಬೆನ್ನಿಗೆ ಚೂರಿ ಹಾಕಿದ್ಲ. ವೀಕ್ ಕಂಟೆಸ್ಟೆಂಟ್ಗಳನ್ನ ಮೊದಲು ಮನೆಯಿಂದ ಹೊರ ಹಾಕಬೇಕು ಎಂದಿರುವ ರಕ್ಷಿತಾಳಿಗೆ ನೀನು ನನ್ನ ಕಾಲಿನ ಸಮ ಅಂತ ಅಂದ್ಲ ಕಾವ್ಯ ಶೈವ. ಕಳೆದ ವಾರ ಗಿಲ್ಲಿ ಕಾವ್ಯಾಳನ್ನ ನಾಮಿನೇಟ್ ಮಾಡಿದ್ದಂತ ರಕ್ಷಿತಾ ಈ ವಾರ ಕಾವ್ಯಾಳಿಗಷ್ಟೇ ನಾಮಿನೇಟ್ ಮಾಡಿ ಮನೆಯಿಂದ ಹೊರ ಹಾಕಲು ರೆಡಿಯಾಗಿ ನಿಂತಿದ್ದಾಳೆ. ಅಷ್ಟಕ್ಕೂ ಇವರಿಬ್ಬರಿಗೆ ದಿಢೀರಂತ ಏನಾಯ್ತು ಸ್ವಾಮಿ ಅಂತಿದ್ದಾರೆ ವೀಕ್ಷಕರು. ಮಿತ್ರರು ಶತ್ರುಗಳಾದ್ರು. ಆಕ್ಚುಲಿ ಶತ್ರುಗಳಾದ ಧ್ರುವಂತ ಅಶ್ವಿನಿ ಗೌಡ ಏನ್ ಮಾಡ್ತಿದ್ದಾರೆ ಬನ್ನಿ ನೋಡೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವೀಕ್ಷಕರೇ, ಚುಟುಕಾಗಿ ಬೆಳಗ್ಗೆ ಅಪ್ಡೇಟ್ ಆಗಿರುವ ಪ್ರೋಮೋ ಬಗ್ಗೆ ಮಾತನಾಡೋದಾದ್ರೆ, ಕಳೆದ ವಾರ ಗೆಸ್ಟ್ಗಳು ಬಂದಿದ್ರಲ್ಲ, ಆ ಸಮಯದಲ್ಲಿ ಗಿಲ್ಲಿ ಮತ್ತೆ ರಘು ನಡುವೆ ಒಂದ್ ಸ್ವಲ್ಪ ಕೊಂಚ ಮನಸ್ತಾಪ ಆಯ್ತು. ಕಾರಣ ಇಷ್ಟೇ, ಗಿಲ್ಲಿ ಕಡೆ ತುಂಬಾ ಅಂದ್ರೆ ತುಂಬಾ ಹೊಸ ಹೊಸ ಬಟ್ಟೆಗಳು ಇದಾವು, ಹೊರಗಡೆಯಿಂದ ಕಳಿಸ್ಕೊಡ್ತಾ ಇದ್ದಾರೆ, ಆದ್ರೆ ಗಿಲ್ಲಿ ಹಾಕೊಳ್ತಾ ಇಲ್ಲ ಅನ್ನೋ ಕೋಪ ರಘುದಾಗಿತ್ತು. ಅದೊಂದ್ ರೀತಿ ಕನ್ಸರ್ನ್ ಇಂದ ಕೂಡಿರುವಂತಹ ಕೋಪ ಆಗಿತ್ತು, ಕಾಳಜಿಯಿಂದ. ಅವತ್ತೇನ್ ಹೇಳ್ತಾರೆ ರಘು ಅವರು, ಇಷ್ಟೆಲ್ಲ ಬಟ್ಟೆಗಳಿದ್ರು ಸಹಿತ ನೀ ಏನಕ್ಕೆ ಬಟ್ಟೆ ಹಾಕೊಳ್ಳಲ್ಲ, ಬನಿಯನ್ ಮೇಲೆ ಚಡ್ಡಿ ಮೇಲೆ ಇರ್ತೀಯ, ಮೈ ತುಂಬಾ ಬಟ್ಟೆ ಹಾಕೋ, ನೀನು ಎಲ್ರಂಗೆ ಚೆನ್ನಾಗಿ ಕಾಣಿಸ್ಕೋ ಅಂತ ಹೇಳಿ ರಘು ಅವರು ಸಜೆಷನ್ ಮಾಡ್ತಾರೆ. ಆಗ ಗಿಲ್ಲಿ ಏನ್ ರಿಯಾಕ್ಟ್ ಮಾಡ್ತಾರಂತಂದ್ರೆ, ನನಗೆ ಹೀಗೆ ಇಷ್ಟ, ನನಗೆ ಬನೀನು ಮತ್ತೆ ಈ ಚಡ್ಡಿ ಮೇಲೆ ನಾನು ಕಂಫರ್ಟಬಲ್ ಆಗಿದ್ದೀನಿ, ನೀವ್ ಯಾಕೆ ಇಷ್ಟೆಲ್ಲ ಟೆನ್ಷನ್ ತಗೊಳ್ತಾ ಇದ್ದೀರಾ, ನನ್ನ ಇಷ್ಟ ಹೆಂಗೋ ನಾನು ಹಂಗಿರ್ತೀನಿ, ಬಿಟ್ಟು ಬಿಡಿ ನನಗೆ ಅಂತ ಹೇಳ್ತಾರೆ. ಆಗ ಇವರಿಬ್ಬರ ನಡುವೆ ಮಾತಿಗೆ ಮಾತು ಬೆಳೆದು ರಘು ಗಿಲ್ಲಿ ಬಟ್ಟೆಗಳನ್ನೆಲ್ಲವನ್ನು ಕೂಡ ಚೆಲ್ಲಾಡಕ್ ಶುರು ಮಾಡ್ಬಿಡ್ತಾರೆ. ಸೊ ಸ್ವಲ್ಪ ಆ ಕ್ಷಣಕ್ಕೆ ಇವರಿಬ್ಬರ ನಡುವೆ ಕೊಂಚ ಮನಸ್ತಾಪ ಆಯ್ತು. ಈಗ ಆ ಮನಸ್ತಾಪ ಕಂಟಿನ್ಯೂ ಆದಂಗೆ ಕಾಣಿಸ್ತಾ ಇದೆ. ಅದರ ಜೊತೆಗೆ ಕಳೆದ ವಾರದ ಪಂಚಾಯತಿಯಲ್ಲಿ ಗಿಲ್ಲಿ ಟಫ್ ಕಾಂಪಿಟೇಟರ್ ಅನ್ನೋದು ಜಗಜ್ಜಾಹೀರಾಗೋಗ್ಬಿಡ್ತು. ಈಗ ಯಾರೇ ಬಂದ್ರು ಗಿಲ್ಲಿಗೆ ಕಾಂಪಿಟೇಷನ್ ಕೊಡ್ಲಿಕ್ಕೆ ಟ್ರೈ ಮಾಡ್ತಿದ್ದಾರೆ ವಿನಃ ನಾವೆಲ್ಲರೂ ಇಲ್ಲಿ ಡಮ್ಮಿಗಳಾಗ್ತಾ ಇದ್ದೀವಾ ಅನ್ನೋ ಪ್ರಶ್ನೆ ಈಗ ಉಳಿದೆಲ್ಲ ಕಂಟೆಸ್ಟೆಂಟ್ಗಳ ತಲೆಯಲ್ಲಿದೆ. ಹೊರಗಡೆ ಬಂದವರು ಸಹಿತ ಟಾರ್ಗೆಟ್ ಮಾಡ್ತಾ ಇರೋದು ಗಿಲ್ಲಿನೇ, ಹಾಗೆ ಮನೆಯಲ್ಲಿ ಉಳಿದವರೆಲ್ಲರೂ ಸಹಿತ ಟಾರ್ಗೆಟ್ ಮಾಡ್ತಾ ಇರೋದು ಗಿಲ್ಲಿನೇ. ಸದ್ಯಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಅತಿ ಹೆಚ್ಚು ಟಾರ್ಗೆಟ್ ಆಗಿರುವಂತಹ ಹುಡುಗ. ಹೀಗಾಗಿ ಗಿಲ್ಲಿನ ಎದುರು ಹಾಕಿಕೊಂಡ್ರೆ, ಗಿಲ್ಲಿಯ ಅಪೋಸಿಟ್ ಆಟ ಆಡಿದ್ರೆ ನಾವು ಕೂಡ ಈ ಒಂದು ಶೋನಲ್ಲಿ ಹೆಚ್ಚು ಕಾಣಿಸ್ಕೊಳ್ತೀವಿ, ಜಗಜ್ಜಾಹೀರಾಗ್ತೀವಿ, ಮತ್ತೆ ನಾವು ಕೂಡ ವಿನ್ನರ್ ಆಗಬಹುದು ಅನ್ನೋ ಆಸೆ ಎಲ್ಲರಲ್ಲೂ ಕೂಡ ಮನೆ ಮಾಡಿದೆ. ಹೀಗಾಗಿ ಈಗ ರಘು ಅವರು ಬೆಳಗಿನ ಒಂದು ಪ್ರೋಮೋದಲ್ಲಿ ಗಿಲ್ಲಿಯ ಜೊತೆಗೆ ಜಗಳ ಆಡಿದ್ದು ಕಾಣಿಸ್ತಾ ಇತ್ತು. ಅಂತಂದ್ರೆ ಯಾರ್ಯಾರು ಯಾವ್ಯಾವ ಹಂತದಲ್ಲಿದ್ದಾರೆ, ಮನೆಯಲ್ಲಿ ಯಾವ್ಯಾವ ಸ್ಥಾನದಲ್ಲಿದ್ದಾರೆ ಅನ್ನೋದನ್ನ ಹೇಳಬೇಕಾಗಿರುತ್ತೆ. ಸೊ ಆ ಒಂದು ಚಟುವಟಿಕೆಯನ್ನ ಬಿಗ್ ಬಾಸ್ ಕೊಟ್ಟಿರುತ್ತೆ. ಆಗ ರಘು ಅವರು ಗಿಲ್ಲಿನ ಆಯ್ಕೆ ಮಾಡ್ಕೊಳ್ತಾರೆ, ಎರಡನೇ ಸ್ಥಾನ ಅಂತ ಕೊಡ್ತಾರೆ. ಸೊ ಅವರಿಬ್ಬರ ನಡುವೆ ಕೊಂಚ ಒಂದು ಜಗಳ ಆಗುತ್ತೆ. ಸೊ ಇಲ್ಲಿ ಅರ್ಥ ಆಗೋದೇನು ಅಂತಂತಂದ್ರೆ, ಬೆಳಗಿನ ಪ್ರೋಮೋದಲ್ಲಿ ಇಲ್ಲಿ ಆಪ್ತರು, ಪರಮಾಪ್ತರು ಇವರಿಬ್ರು, ಗಿಲ್ಲಿ ಮತ್ತೆ ರಘು ಇವರಿಬ್ರು ಒಂದು ಕ್ಷಣವೂ ಕೂಡ ಬಿಟ್ಟಿರೋದಿಲ್ಲ. ಅದನ್ನು ನೀವು ಗಮನಿಸ್ತಿರ್ತೀರಿ ಎಪಿಸೋಡ್ಗಳಲ್ಲಿ. ಹೀಗಿರುವಂತಹ ಜೋಡಿ ಇದಕ್ಕಿದ್ದ ಹಾಗೆ ಜಗಳ ಆಡಿದ್ದೇನಿದೆಯಲ್ಲ, ನೋಡುವಂತ ವೀಕ್ಷಕರಿಗೆ ಶಾಕ್ ಆಯ್ತು. ಹಾಗೆ ಈ ಎರಡನೇ ಪ್ರೋಮೋದಲ್ಲಿ ರಕ್ಷಿತಾ ಮತ್ತೆ ಕಾವ್ಯಾಳ ನಡುವೆ ಜಗಳ ಆಗಿದೆ. ಅದೆಷ್ಟೋ ಬಾರಿ ರಕ್ಷಿತಾಗೆ ಜಾನ್ವಿ ಮತ್ತೆ ಈ ಅಶ್ವಿನಿ ಗೌಡ ಇಬ್ರು ಸೇರಿ ಆ ಗೆಜ್ಜೆ ಸದ್ದಿನ ಆ ಒಂದು ಏನು ಮ್ಯಾಟ್ರ್ ಇತ್ತಲ್ಲ, ಆ ಸಮಯದಲ್ಲೆಲ್ಲ ಕಾವ್ಯ ಜೊತೆಯಾಗಿ ನಿಲ್ತಾ ಇದ್ಲು, ರಕ್ಷಿತಾಳ ಜೊತೆಗೆ ಸಮಾಧಾನ ಮಾಡ್ತಾ ಇದ್ಲು, ನಾವಿದೀವಿ ಅನ್ನೋ ಧೈರ್ಯವನ್ನ ಕೊಡ್ತಾ ಇದ್ಲು, ಮತ್ತೆ ರಕ್ಷಿತಾಳ ಜೊತೆಗೆ ನಿಂತ್ಕೊಂಡು ಹೋರಾಟ ಮಾಡಿದ್ರು. ಹೀಗೆಲ್ಲ ನಡೀತಾ ಅವಾಗ ಕಾವ್ಯ, ಗಿಲ್ಲಿ ಮತ್ತೆ ರಕ್ಷಿತಾ, ಸ್ಪಂದನ ಇವ್ರದೇ ಆದಂತ ಒಂದು ಟೀಮ್ ಕ್ರಿಯೇಟ್ ಆಗ್ತಾ ಇತ್ತು, ನೀವು ಗಮನಿಸಿರ್ಬೋದು. ಸೊ ಈಗ ಹೆಂಗಾಗಿದೆ ಅಂತಂದ್ರೆ ಎಲ್ಲವೂ ಕೂಡ ಉಲ್ಟಾ ಆಗ್ತಾ ಇದೆ. ಅಶ್ವಿನಿಯ ಜೊತೆಗೆ ಆಗಾಗ ಕಾವ್ಯ ಚೆನ್ನಾಗೇ ಮಾತಾಡ್ಕೊಂಡಿರ್ತಿದ್ಲು. ಮತ್ತೆ ಜಾನ್ವಿ ಮನೆಯಿಂದ ಆಚೆ ಬರುವಾಗಲೂ ಸಹಿತ ಕಾವ್ಯಾಳು ಕೂಡ ತುಂಬಾ ಎಮೋಷನಲ್ ಆಗಿದ್ದು ಉಂಟು. ಅವ್ರ ಮೇಲೆ ಅವ್ರು ಹೋಗ್ಬಾರ್ದಾಗಿತ್ತು ಅನ್ನೋ ರೀತಿಯಾಗಿ ಅವರ ಭಾವನೆ ಇತ್ತು. ಒಂದ್ ರೀತಿ ಇವ್ರು ಯಾರು ಶತ್ರುಗಳು ಅಂತಿದ್ರಲ್ಲ ಅವರ ಜೊತೆ ಮಿತ್ರರಾಗ್ತಾ ಇದ್ದಾರೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಹೀಗೆ ನಾವ್ ಇವತ್ತಿನ ಪ್ರೋಮೋವನ್ನ ನೋಡ್ತಾ ಇದ್ರೆ ಅದರಲ್ಲಿ ಇನ್ನಷ್ಟು ಸ್ಪಷ್ಟವಾಗಿ ಕಾಣಿಸಿದ್ದೇನು ಅಂತಂದ್ರೆ, ರಕ್ಷಿತಾ ಏನ್ ಮಾಡ್ತಾಳೆ, ಕಾವ್ಯಾಳಿಗೆ ಬೆನ್ನಿಗೆ ಚೂರಿ ಹಾಕ್ತಾಳೆ. ಬೆನ್ನಿಗೆ ಚೂರಿ ಹಾಕೋದೇನು ಅಂತಂತಂದ್ರೆ ನೋಡಿ, ಒಂದು ಚಟುವಟಿಕೆಯನ್ನ ಕೊಟ್ಟಿದ್ದಾರೆ. ಇವರ ಬೆನ್ನಿಗೆ ಒಂದು ನಗಾರಿಯನ್ನ ಕಟ್ಟಿರ್ತಾರೆ. ಅದಕ್ಕೆ ಹೋಗಿ ಯಾರನ್ನ ಇವರು ನಾಮಿನೇಟ್ ಮಾಡ್ಬೇಕಂತ ಅನ್ಕೊಂಡಿರ್ತಾರಲ್ಲ ಅವರಿಗೆ ಹೋಗಿ ಅಲ್ಲಿ ಚೂರಿ ಹಾಕ್ಬೇಕು ಅದಕ್ಕೆ ಹೋಗಿ. ಸೊ ಆ ಚಟುವಟಿಕೆಯಲ್ಲಿ ಇಲ್ಲಿ ರಕ್ಷಿತಾ ಏನ್ ಮಾಡ್ತಾಳೆ, ಕಾವ್ಯಳನ್ನ ಆಯ್ಕೆ ಮಾಡ್ಕೊಳ್ತಾಳೆ. ನೀನು ನನಗೆ ಕಾಂಪಿಟೇಟರೇ ಅಲ್ಲ ಅಂದಿರೋ ಮಾತೇನಿದೆಯಲ್ಲ, ಇದು ಇವತ್ತಿನ ಪ್ರೋಮೋದಲ್ಲಿ ಮೇನ್ ಹೈಲೈಟ್ ಆಗಿರುವಂತಹ ಮಾತಾಗಿದೆ. ಹಾಗಾದ್ರೆ ಇಷ್ಟು ದಿನ ಬಿಗ್ ಬಾಸ್ ಮನೆಯಲ್ಲಿ ಆಟಕ್ಕುಂಟು ಲೆಕ್ಕಕ್ಕಿಲ್ದೇ ಇರುವಂತಹ ಪೀಸ್ ಆಗಿದ್ಲ ಕಾವ್ಯ ಅಂತ ಹೇಳಿ. ಈ ಹಿಂದೆ ಜಾನ್ವಿ ಮತ್ತೆ ಅಶ್ವಿನಿ ಕಾವ್ಯಳಿಗೆ ಏನಂತ ಕರಿತಾ ಇದ್ರು ಅಂತಂದ್ರೆ ಪ್ರೀ ಪ್ರಾಡಕ್ಟ್ ಅಂತ ಹೇಳ್ತಿದ್ರು. ಈಗ ರಕ್ಷಿತಾ ಏನ್ ಶುರು ಮಾಡ್ಕೊಂಡಿದ್ದಾಳೆ ಅಂತಂದ್ರೆ ನೀ ನನಗೆ ಕಾಂಪಿಟೇಟರೇ ಅಲ್ಲ ಅಂತ ಹೇಳ್ತಿದ್ದಾಳೆ. ಹಾಗಾದ್ರೆ ಕಾವ್ಯ ಆಟಕ್ಕುಂಟು ಲೆಕ್ಕಕ್ಕಿಲ್ದೇ ಇರುವಂತ ಕಂಟೆಸ್ಟೆಂಟ್ ಬಿಗ್ ಬಾಸ್ ಮನೆಯಲ್ಲಿ ಅಂತ ಈಗ ಒಂದು ಪ್ರಶ್ನೆ ಹುಟ್ಟುತ್ತಾ ಇದೆ. ಇಷ್ಟು ದಿನಗಳವರೆಗೂ ಕಾವ್ಯ ಮತ್ತೆ ಗಿಲ್ಲಿ ಇಬ್ರು ತುಂಬಾ ಚೆನ್ನಾಗಿ ಮಾತಾಡ್ಕೊಂಡಿರ್ತಿದ್ರು. ಆ ಒಂದು ಎಂಟರ್ಟೈನ್ಮೆಂಟ್ಗಾಗಿ ಕಾವ್ಯ ಬಿಗ್ ಬಾಸ್ ಮನೆಯಲ್ಲಿ ಇರಬೇಕು ಅಂತ ಹೇಳಿ ಜನ ನೋಡ್ತಾ ಇದ್ರು. ಅದ್ಯಾಕೋ ಏನೋ ಗಿಲ್ಲಿ ಕಂಡ್ರೆ ಉರಿದು ಬೀಳ್ತಾ ಇರುವಂತಹ ಕಾವ್ಯ ಗಿಲ್ಲಿ ಮಾತನ್ನ ಲೆಕ್ಕಿಸ್ತಾನೆ ಇಲ್ಲ, ಗಿಲ್ಲಿ ಜೊತೆಗೆ ಹೆಚ್ಚು ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತಾ ಇಲ್ಲ, ಕಾಣಿಸ್ಕೊಳ್ತಾ ಇಲ್ಲ. ಸೊ ಅದಕ್ಕೂ ಕೂಡ ಜನ ಸ್ವಲ್ಪ ಕಾವ್ಯಾಳ ಬಗ್ಗೆ ಸ್ವಲ್ಪ ಬೇಸರವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರೂ ಸಹಿತ ಕಾವ್ಯ ಗಿಲ್ಲಿನ ಬಿಟ್ಕೊಡದೇ ಇರುವಂತಹ ಸನ್ನಿವೇಶಗಳನ್ನು ಕೂಡ ನಾವು ನೋಡಿದ್ದೀವಿ. ಆದ್ರೆ ಈ ಕಾಡುವ ಪ್ರಶ್ನೆ ಏನು ಅಂತಂದ್ರೆ, ರಕ್ಷಿತಾಳಿಗೆ ಕಾವ್ಯ ಏನ್ ಮಾಡಿದ್ಲು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಕಾವ್ಯಾಳ ವಿರುದ್ಧ ಈಗ ರಕ್ಷಿತಾ ಈಗ ಸಿಡಿದಿದ್ದಾಳೆ. ವೀಕ್ ಕಂಟೆಸ್ಟೆಂಟ್ಗಳು ಯಾರು ಕೂಡ ಬಿಗ್ ಬಾಸ್ ಮನೆಯಲ್ಲಿ ಉಳಿಕೂಡ್ದು, ಅವ್ರನ್ನೆಲ್ಲರನ್ನು ಕೂಡ ಹೊರ ಹಾಕ್ತಾ ಇರಬೇಕು, ಹಾಗೆ ನೀವು ಕೂಡ ಹೊರ ಹೋಗ್ಬೇಕು ಅಂತ ಹೇಳಿ ನಿಮ್ಮನ್ನ ನಾಮಿನೇಟ್ ಮಾಡಿದ್ದೀನಿ ಅಂತ ಹೇಳಿ ಕಾವ್ಯಾಳಗೆ ಈ ರೀತಿಯಾಗಿ ರಕ್ಷಿತಾ ಶೆಟ್ಟಿ ಹೇಳ್ತಾಳೆ. ನಂತರ ಇದಕ್ಕೆ ಉತ್ತರ ಕೊಡ್ಬೇಕಲ್ಲ ಕಾವ್ಯ. ಸೊ ಆಗ ಉತ್ತರ ಕೊಡುವಾಗ ತುಂಬಾ ಅಂದ್ರೆ ತುಂಬಾ ಕೆಟ್ಟದಾಗಿ ಕಾವ್ಯ ರಕ್ಷಿತಾಳನ್ನ ವರ್ಣಿಸ್ತಾಳೆ. ನಿನ್ನ ಹಂಗೆ ನಾನು ಹಂಗೆ ಹಿಂಗೆ ಮಾಡೋದಿಲ್ಲ ಒಂದ್ ರೀತಿಯಾಗಿ ಹೇಳ್ತಾಳೆ. ಮತ್ತೆ ನಿಂತ್ಕೋ, ಒಂದ್ ಕಡೆ ನಿಂತ್ಕೊಂಡು ಹೇಳು. ನಿಮಗೊತ್ತು ಎಲ್ಲರೂ ಕೂಡ ರಕ್ಷಿತಾಳ ಬಿಹೇವಿಯರ್ ಆ ಒಂದು ಮ್ಯಾನರಿಸಮ್ ಬಗ್ಗೆನೇ ಮಾತಾಡ್ತಾರೆ. ಯಾಕಂತಂದ್ರೆ ರಕ್ಷಿತಾಳ ಬಗ್ಗೆ ಇನ್ನೊಂದು ಯಾರಿಗೂ ಪಾಯಿಂಟ್ ಸಿಗೋದಿಲ್ಲ ನೋಡಿ. ಬಟ್ ನೀವು ಡೇ ಒನ್ನಿಂದ ಈ ರಕ್ಷಿತಾಳು ಇರೋದನ್ನ ನೀವು ಗಮನಿಸ್ಬೋದು, ಆಕೆ ಇರೋದೇ ಹಾಗೆ. ಮತ್ತೆ ಅವರು ಅವರ ಪರ್ಸನಲ್ ಲೈಫು ಅಂತ ಹೇಳಿ ಒಂದು ಏನು ಯೂಟ್ಯೂಬ್ ಚಾನಲ್ ಏನಿದೆಯಲ್ಲ, ಸೊ ಅದರಲ್ಲೂ ಕೂಡ ಅವರ ಬಿಹೇವಿಯರ್ನ ನೋಡ್ಬೋದು, ಅವ್ರು ಇರೋದೇ ಹಾಗೆ. ಸೊ ಇವರು ಏನೂ ಸಿಗ್ಲಿಲ್ಲ ರಕ್ಷಿತಾಳ ಬಗ್ಗೆ ಅಂತಂದಾಗ ಆ ಒಂದು ಪಾಯಿಂಟನ್ನು ಇಟ್ಕೊಂಡೇ ಮಾತಾಡ್ತಾರೆ. ಒಂದು ಕನ್ನಡ ಬರೋದಿಲ್ಲ ಅಂತ ಹೇಳಿ, ಇನ್ನೊಂದು ಹೆಂಗ್ ಬೇಕಂಗೆ ಇರ್ತಾಳೆ ಇವಳು ಅನ್ನೋ ರೀತಿಯಾಗಿ ಯೂಸ್ ಮಾಡ್ತಾರೆ, ಅದೊಂದು ಕಾರ್ಡ್ ಪ್ಲೇ ಮಾಡ್ತಾ ಇರ್ತಾರೆ. ಸೊ ಅದೇ ರೀತಿಯಾಗಿ ಕಾವ್ಯಳು ಕೂಡ ರಕ್ಷಿತಾಳ ಬಗ್ಗೆ ಹಾಗೆ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ನನ್ ಮುಂದೆ ನಿಂತ್ಕೋ ನೀನು, ನನ್ ಮುಂದೆ ನಿಂತ್ಕೊಳಕ್ಕಾಗಲ್ವಾ, ತಾಕತ್ತಿಲ್ವಾ ಅಂತ ಹೇಳ್ತಾಳೆ. ಇನ್ನೊಂದು ಕಡೆಗೆ ಕಾವ್ಯ ನೀನು ನನ್ನ ಕಾಲಿಗೆ ಸಮ ಅಂತ ಹೇಳಿ ರಕ್ಷಿತಾಳಿಗೆ ಬೈತಾಳೆ. ಇದಿಷ್ಟು ಇವತ್ತಿನ ಎರಡನೇ ಪ್ರೋಮೋದಲ್ಲಿ ಆಗಿರುವಂತ ಮ್ಯಾಟ್ರು. ನಾವು ಮುಂದಿನ ಪ್ರೋಮೋದಲ್ಲಿ ಇನ್ನು ಏನೇನೆಲ್ಲ ಆಗ್ಬೋದು ಅನ್ನೋದನ್ನು ಕೂಡ ಕಾದ್ ನೋಡೋಣ. ಈಗ ಸದ್ಯಕ್ಕೆ ವೀಕ್ಷಕರಿಗೆ ಕಾಡೋ ಪ್ರಶ್ನೆ ಏನು ಅಂತಂದ್ರೆ, ಗಿಲ್ಲಿ, ಕಾವ್ಯ, ರಕ್ಷಿತಾ ಈ ಮೂವರು ಕೂಡ ಚೆನ್ನಾಗೇ ಇದ್ರು. ಈಗ ಗಿಲ್ಲಿ ಕಾವ್ಯಳ ನಡುವೆಯೂ ಕೂಡ ಸರಿಯಾಗಿ ಹೋಗ್ತಾ ಇಲ್ಲ. ಹಾಗೆ ಗಿಲ್ಲಿ ಮತ್ತೆ ರಕ್ಷಿತಾಳ ನಡುವೆ ಕೂಡ ಆಗಾಗ ಕೆಲವೊಂದಿಷ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರ್ತಾ ಇದೆ. ಯಾಕಂತಂದ್ರೆ ಕಳೆದ ವಾರ ಗಿಲ್ಲಿನ ನಾಮಿನೇಟ್ ಮಾಡದ್ಲಲ್ಲ ರಕ್ಷಿತಾ ಶೆಟ್ಟಿ, ಗಿಲ್ಲಿ ಬಗ್ಗೆ ಅಷ್ಟೆಲ್ಲ ತಿಳ್ಕೊಂಡಿರೋ ಹುಡುಗಿನೇ ನಾಮಿನೇಟ್ ಮಾಡಿದ್ ಯಾಕೆ? ಅದ್ರಲ್ಲೂ ಜಾನ್ವಿನ ನಂಬ್ಕೊಂಡು ನಾಮಿನೇಟ್ ಮಾಡ್ಬಿಟ್ಟಿದ್ಲು. ಹಾಗಾಗಿ ಕೂಡ ಕೆಲವೊಂದಿಷ್ಟು ಪ್ರಶ್ನೆಗಳಿದೆ. ಈಗ ನೋಡಿ, ನಾಮಿನೇಟ್ ಮಾಡಿದ್ದಂತಹ ಜಾನ್ವಿ ಮನೆಗೆ ಹೋಗ್ಬಿಟ್ಲು ಅಲ್ವಾ? ಸೊ ಈಗ ಅವ್ರನ್ನ ನಂಬ್ಕೊಂಡು ರಕ್ಷಿತಾ ಗಿಲ್ಲಿನ ನಾಮಿನೇಟ್ ಮಾಡಿದ್ರು. ಹೀಗಾಗಿ ಈ ಮೂವರ ನಡುವೆ ಅದೇನೋ ಆಗ್ತಾ ಇದೆ, ಯಾರ್ದೋ ದೃಷ್ಟಿ ಬಿದ್ದಿದೆ ಅಂತಾನು ಹೇಳ್ಬೋದು. ಕಾದ್ ನೋಡೋಣ ಏನೇನೆಲ್ಲ ಆಗ್ಬೋದು ಅಂತ ಹೇಳಿ. ನಿಮ್ಮ ಪ್ರಕಾರ ಈ ಅನಲೈಸೇಷನ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಈ ಒಟ್ಟಿನಲ್ಲಿ 50 ದಿನ ಪೂರೈಸಿರುವಂತಹ ಬಿಗ್ ಬಾಸ್ ಮನೆ ಭರ್ಜರಿ ಆಟಕ್ಕೆ ರಂಗೇರಿದೆ ಅನ್ನೋದು ಮಾತ್ರ ಖಚಿತ. ಇನ್ನು ಮುಂದೆ ಬರುವಂತಹ ಟಾಸ್ಕ್ಗಳು ಮತ್ತೆ ಕೆಲವೊಂದು ಚಟುವಟಿಕೆಗಳು ಎಲ್ಲವೂ ಕೂಡ ವಿಭಿನ್ನವಾಗಿರುತ್ತೆ ಅನ್ನೋದನ್ನ ಕಾದ್ ನೋಡೋಣ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.